ಸದಸ್ಯರಾಗಿರ್ತಕ್ಕಂಥ Shivraj Jadhav ಸರ್ ಅವರು, ತಾಲೂಕಾ ವ್ಯವಸ್ಥಾಪಕರು, ಹುಣಸೂರು ತಾಲೂಕು, ಅವರು ಕೂಡ ಈ ಒಂದು ಶಾಲಾ ಸಭೆಯ ವೇದಿಕೆಯನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತೇನೆ. ಅದೇ ರೀತಿಯಿಂದ ಮಾರುತಿ ಮಾನೆ, ಗ್ರಾಮ ಸಂಪನ್ಮೂಲ ವ್ಯಕ್ತಿ, ಇವರು ಕೂಡ ವೇದಿಕೆಯ ಸ್ಥಾನವನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತೇನೆ. ಅದೇ ರೀತಿಯಿಂದ ನೀಲ್ಕಂಠ್ ಸರ್ ಅವರು, ಗ್ರಾಮ ಸಂಪನ್ಮೂಲ ವ್ಯಕ್ತಿ, ಇವರು ಕೂಡ ಸ್ಥಾನವನ್ನು ಅಲಂಕರಿಸಬೇಕಂತ ಕೇಳ್ತೇನೆ. ಚಂದ್ರಕಾಂತ್ ಸರ್ ಅವರು ಕೂಡ ವೇದಿಕೆಯ ಸ್ಥಾನವನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತೇನೆ. ಹಾಗೂ ಈ ಒಂದು ಸಭೆಗೆ ವಿಶೇಷವಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಪಾಲಕ ಪೋಷಕರಿಗೂ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರುತ್ತಾ ಈ ಸಭೆಯನ್ನು ಪ್ರಾರಂಭ ಮಾಡಲಾಗುತ್ತದೆ. ಈ ಸಭೆಯ ಕುರಿತು Shivraj Jadhav ಸರ್ ಅವರು, ತಾಲೂಕಾ ವ್ಯವಸ್ಥಾಪಕರು, ಹುಣಸೂರು ತಾಲೂಕು, ಈ ಸಭೆಯ ಉದ್ದೇಶಗಳು.
ಇದು ಸಭೆನ ಎಲ್ಲಾ ಸಮಾಜದವರು, ಎಲ್ಲಾ ಜಾತಿ ಜನಾಂಗದವರು ಬಂದು ಸೇರಿ ಇದು ಸಾಮಾಜಿಕ ಪರಿಷತ್ ಅಂತ ಕರೀತಾರೆ. ಇದು ಸಭೆಯಲ್ಲಿ ವಿಶೇಷವಾಗಿ ಪಾಲಕರ ಪೋಷಕರದೇ ವಿಶೇಷ ಕೆಲಸ. ಕೆಲಸ ಏನಂದ್ರ ನಮ್ಮ ಮಕ್ಕಳು ಯಾವ ರೀತಿ ಇದಾವ, ಸ್ಕೂಲ್ನಲ್ಲಿ ಯಾವ ರೀತಿ ಕಲಿತಾವ, ಮನ್ಯಾಗ ಇದ್ದಾಗ ಮನಿಗ್ ಬರ್ತಾವ, ಸಾಲಿಯಲ್ಲಿ ಇದ್ದಿರ್ಬೋದು, ಪರ್ಸನಲ್ ಮಕ್ಕಳು ಕರೆ, ಸರಿನಾ? ಗಾಂಧಿ.
ಇಲ್ಲ ಸರ್, ಎಲ್ಲ ನಮ್ದು.
ಹಾ? ಎಲ್ಲ ಚೆನ್ನಾಗದ, ಏನೋ ಪ್ರಾಬ್ಲಮ್ ಇಲ್ಲ.
ಇಲ್ಲ ಸರ್.
ಮಕ್ಕಳಂತೂ ಪರ್ಫೆಕ್ಟ್ ಇದ್ದಾವ.
ಕಾಸ್ಟ್ ಇದು ಮಾಡಿ.
ಏನಿಲ್ಲ, ಮ್ಯಾಥ್ಸ್ ಟೀಚರ್ಸ್ ಇಲ್ಲ.
ಮ್ಯಾಥ್ಸ್ ಟೀಚರ್ಸ್ ಇಲ್ಲ. ಇಂಗ್ಲೀಷು?
ಇಂಗ್ಲೀಷ್ ಗೆಸ್ಟ್ ಟೀಚರ್ ಇದ್ದಾರೆ ಮತ್ತು.
ಇಲ್ಲ, ಇಲ್ಲ, ಅದಾರ ಇಂಗ್ಲೀಷ್. ಇಂಗ್ಲೀಷ್ ಅದಾರ ಮೇಡಮ್.
ಸೈನ್ಸ್. ಸರಿ, ಡನ್. ಎರಡು ಬಂದ್ ನೋಡಿ, ಹಿಂಗಾಗಿ ಬರ್ತಾವ ಒಂದು ಒಂದು ಒಂದು. ಯಾವ್ದ್ರ ಮತ್ತೆ ನೆಕ್ಸ್ಟ್ ಹಿಂದಿ ಒಂದ?
ಹಿಂದಿ ಟೀಚರ್ಸ್.
ಅದೇ
ಸ್ವಚ್ಛತೆ.
ಪ್ಯೂನ್, ಪ್ಯೂನ್.
ಇವನ್ ಬೇಕಾದ ಸ್ವಚ್ಛತೆಗಾಗಿ ಸ್ಪೆಷಲ್ ಅಮೌಂಟ್ ಬರ್ತದ ಮೇಡಮ್. 8,000 ರೂಪಾಯಿ ಚಿಲ್ಲರ್ ಬರ್ತದ, ಅದರಲ್ಲಿ ಬಳಸ್ಕೊಂಡು ಮಾಡ್ಬೇಕು ಅವ್ರು ಅಷ್ಟೇ.
ಅಂದ್ರೆ ಇಲ್ಲಿ ಯಾರು ಮಾಡ್ಲತ್ತಾರ ಅಂತ ನಮ್ಗೆ ಗೊತ್ತಾಗ್ಬೇಕಲ್ರಿ, ಮಕ್ಳು ಮಾಡ್ತಾರಲ್ಲ.
ಈ
ಅಂದ್ರ ನಿಮ್ಮ ಒರಿಜಿನಲ್ ಇದ್ರೆ.
ನಿಯರ್ ಬೈ 60, 65 ಜನ ಇದ್ದೀರಿ, ಒಬ್ಬರೇ ಮಾತಾಡತ್ತಿಲ್ಲ. ಹೇಳ್ತೀರಿ ಮತ್ತೇನ್ರ? ನಾವೊಂದ್ ಮಾತು ಹೇಳ್ತೀನಿ ನಿಮಗ, ಮಕ್ಕಳು ಸ್ಕೂಲಿಂದ ಬಂದಿದ್ ತಿಳ್ಕೊರಿ, 6:30, 7 ತನ ಆಡಲ್ಲ. ಬರೇ ಒಂದ್ ತಾಸ್ ಕೊಟ್ಟಿದಂತ ಹೋಮ್ವರ್ಕ್ ಮಾಡಿದೆ ಇಲ್ಲ ಅಂಬೋದು ಕನ್ಫರ್ಮೇಶನ್ ದಿನ ಮಾಡ್ಕೊರಿ ನೀವು. ಆ ಮಕ್ಕಳು ಡೆವಲಪ್ ಆಗ್ಲಾಕ ಇದನ್ನೇ ಪರ್ಫೆಕ್ಟ್, ಅದು ತಾನ್ ತಾನೇ ಡೆವಲಪ್ ಆಯ್ತದ. ದಿನ ನೀವು ನೋಡತ್ತೀರಿ ಅಂತ ತಿಳ್ಕೊರಿ, ಒಂದೇ ತಾಸು ಕೊಡು, ತೋಲ್ ಬೇಡ. ಪರ್ ಡೇ ಒಂದ್ ತಾಸು ಕೊಟ್ಟರು 365 ತಾಸು ಆಯ್ತದ ಅವ್ರಿಗೆ. ಸರಿನಾ? ಕೊಡ್ಬೋದ ಎಲ್ಲರು? ಸಾಹೇಬ್ರೆ, ನೀವೇನೋ
ಮತ್ತು ನಮ್ಮ ಶಾಲೆಗೆ ಏನ್ ಬೇಕು ಭೌತಿಕ ಸೌಲಭ್ಯ.